ಇದೆ ಹಳೆ ಮೈಸೂರಲ್ಲಿ ಪೂರ್ತಿ. ಇದ್ರ ಬಗ್ಗೆ ನಮ್ಮ ಸರ್ಕಾರ ಭಾಳ ಗಂಭೀರವಾಗಿ ತಗೊಂಡಿದ್ದೀವಿ. ಈಗಾಗಲೇ ಅದ್ರ ಬಗ್ಗೆ ದೊಡ್ಡ ಎಂಕ್ವೈರಿ ನಡೀತಾ ಇದೆ, ಕ್ರಮ ಆಗ್ತಾ ಇದೆ ಎಲ್ಲ ಹಂತದಲ್ಲೂ. ಬಟ್
ಎಲ್ಲ ಡಿ ಎಮ್ ಎನ್ ಇತ್ತು.
ನಿರಂತರವಾಗಿ ನಾವು ಅದ್ರ ಕಡೆ ಗಮನ ಹರಿಸಿರೋದ್ರಿಂದ ಒಬ್ಬ ಎಂಪ್ಲಾಯ್ ಅಂದರೆ ಔಟ್ಸೋರ್ಸ್ ಎಂಪ್ಲಾಯ್ ಅವರು ಇದು ಮಾಡಿದ್ದಾರೆ ಅನ್ನೋದು ರಾತ್ರಿ ಗೊತ್ತಾಗಿ ಹೋಗಿ ಅವ್ರನ್ನ ಅರೆಸ್ಟ್ ಮಾಡಿ ಕೇಸನ್ನ ಎಲ್ಲ ಥರದ ಕ್ರಮ ಜರುಗಿಸಿದ್ದಾರೆ.
ಚಲುವರಾಯಸ್ವಾಮಿ ಬೈಟ್ ಕೊಡ್ತಾರೆ ನೋಡಿ. ಬರ್ತಾ ಇದೆಯಾ?
ಅಧಿಕಾರಿಗಳ ಕ್ಯಾಂಪಸ್ಸಲ್ಲೇ ಇದಾಗಿರೋದು ಅಂತ
ಏನಾಗುತ್ತೆ ಮಾಡ್ತಾ ಇರೋದೆಲ್ಲ ಇವರೇ ಅಂತಾನೆ. ಇವ್ರಿಗೆ ಎಷ್ಟು ಕ್ರಮ ತಗೊಂಡ್ರು ಅವರು ಭಯನೇ ಇಲ್ಲ. ಮತ್ತು ಅವರು ಇಲಾಖೆ ಪರ್ಮನೆಂಟ್ ಅಧಿಕಾರಿ ಅಲ್ಲ. ಬಟ್ ಆದರೆ ನಾವು ಈ ವಿಚಾರದಲ್ಲಿ ಯಾವುದೇ ಥರದ ಉದಾಸೀನ ಮಾಡೋ ಪ್ರಶ್ನೆ ಇಲ್ಲ. ಇವತ್ತು ಈ ವ್ಯವಸ್ಥೆನಲ್ಲಿ ನಾವೇನೇ ಕಾನೂನು ಟೈಟ್ ಮಾಡಿದ್ರು, ಕ್ರಮ ತಗೊಂಡ್ರು ಈ ಥರದ ಅನೇಕ ತಪ್ಪುಗಳು ಸಹ ಪದೇ ಪದೇ ಆಗ್ತಾ ಇದೆ, ದುರಂತಗಳು. ಇದಕ್ಕೆ ಜನರು ಸಹ ಸಹಕರಿಸ್ಬೇಕು ಅಂತ ನಾನು ರಿಕ್ವೆಸ್ಟ್ ಮಾಡ್ತೀನಿ. ಈ ಥರದಕ್ಕೆ ಕೋಆಪರೇಟ್ ಮಾಡಬಾರ್ದು ಅಂತ. ಅವ್ರ ಮೇಲೆ ಕ್ರಮ ತಗೊಳ್ಳೋದ್ರಿಂದನೇ ಪೂರ್ತಿ ನಿಲ್ಲಲ್ಲ.
ಸರ್, ಈ ಬಗ್ಗೆ
ಕ್ರಮ ತಗೊಂಡ್ರು ಅವರು ಪೂರ್ತಿ ನೋಡಿ, ಇಷ್ಟು ಇದಕ್ಕಿಂತ ಕಠಿಣವಾದಂಥ ಏನೇ ಕ್ರಮ ತಗೊಂಡ್ರು ಅವ್ರು ಬೆಳಗ್ಗೆ ಎದ್ರೆ ಅದನ್ನೇ ಮಾಡ್ತಾರೆ ಅಂದರೆ, ಸೊ ನನ್ನ ರಿಕ್ವೆಸ್ಟ್ ಈ ರಾಜ್ಯದ ಜನಕ್ಕೆ ಇಂಥ ಒಂದು ಕೃತ್ಯಕ್ಕೆ ಕೈ ಜೋಡಿಸ್ಬಾರ್ದು ಅಂತೇಳಿ ನಾನು ರಿಕ್ವೆಸ್ಟ್ ಮಾಡ್ತೀನಿ.
ಸರ್ ಈ ಬಗ್ಗೆ ಏನಾದ್ರು ಮುಖ್ಯಮಂತ್ರಿಗಳ
ಬಟ್ ನಾವೇನು ಹಾಂ
ಸಿ ಎಂ ಗಮನಕ್ಕೆ
ಮುಖ್ಯಮಂತ್ರಿಗಳ ಗಮನಕ್ಕೆ ಏನಾದ್ರು ತಂದ್ರ
ಸಿ
ತಗೊಂಬಂದ್ರ ಇದನ್ನ?
ಕಠಿಣ ಕ್ರಮ?
ಎಂ ಗಮನಕ್ಕೆ ತಂದಿದ್ದೀನಿ. ಅವರು ಸೀರಿಯಸ್ಸಾಗಿ ಗಮನ ಹರಿಸಿ ಕ್ರಮ ತಗೋಬೇಕು ಅಂದರು. ಈಗ ಆಲ್ರೆಡಿ ಕ್ರಮ ಡಿ ಸಿ ಅವ್ರಿಗೆ ಹೇಳಿ ಕ್ರಮ ಜರುಗಿಸಿದ್ದೀವಿ. ಬಟ್ ನಾನು ವಿನಯಪೂರ್ವಕವಾಗಿ ವಿನಂತಿ ಮಾಡೋದು ಸಾರ್ವಜನಿಕರಲ್ಲಿ ಸ್ವಲ್ಪ ಕೈ ಜೋಡಿಸ್ಬೇಡಿ ಅಂತ ದ್ರೋಣ ಹಬ್ಬೇಡಿ ಅಂತ.
ಸರ್, ರೇವಣ್ಣ ಅರೆಸ್ಟ್ ಆಗಿದ್ದಾರೆ, ಇನ್ನು ಪ್ರಜ್ವಲ್ ಅರೆಸ್ಟ್ ಆಗಿಲ್ಲ, ಅವ್ರು ಇನ್ನೂ ಕ ರಾಜ್ಯಕ್ಕೆ ಬಂದಿಲ್ಲ ಅಂತಿದ್ದಾರೆ.
ಇದು ಎಸ್ ಐ ಟಿ ರಚನೆ ಆಗಿರ್ತಕ್ಕಂಥದ್ದನ್ನ ಬಿ ಜೆ ಪಿ ರಾಷ್ಟ್ರೀಯ ನಾಯಕರು, ಜೆ ಡಿ ಎಸ್ ನಾಯಕರು ಎಲ್ಲರೂ ಸ್ವಾಗತ ಮಾಡಿದ್ದಾರೆ. ನಾವು ಇದನ್ನು ರಾಜಕೀಯವಾಗಿ ಬಳಸ್ಕೊಳ್ತಕ್ಕಂಥ ಪ್ರಶ್ನೆ ಇಲ್ಲ. ನಮ್ಮ ಮುಖ್ಯಮಂತ್ರಿಗಳು ಮಹಿಳಾ ಆಯೋಗ ಕೊಟ್ಟ ಕಂಪ್ಲೇಂಟ್ ಮೇಲೆ ಎಸ್ ಐ ಟಿ ರಚನೆ ಆಗಿದೆ. ಎಸ್ ಐ ಟಿಯವರು ಆ ಕೇಸನ್ನು ಮುಂದುವರಿಸ್ತಾ ಇದ್ದಾರೆ. ಅದರ ಪ್ರಕಾರ ಕೋರ್ಟಲ್ಲಿ ರಿಜೆಕ್ಟ್ ಆಗಿ ಅರೆಸ್ಟ್ ಆಗಿದ್ದಾರೆ. ನಿನ್ನೆ ಎನ್ಕ್ವೈರಿಗೆ ಕಸ್ಟಡಿಗೆ ತಗೊಂಡಿದ್ದಾರೆ. ಬಹುಶಃ ಪ್ರಜ್ವಲ್ ಸಹ ಬರ್ತಾರೆ ಅಂತೇಳಿ ಸೊ ಮಾಹಿತಿ ಅವ್ರ ಕಡೆ ಮುಖಂಡರುಗಳೇ ಮಾಧ್ಯಮಕ್ಕೆ ಹೇಳಿದ್ದಾರೆ. ಬಹುಶಃ ಇವತ್ತು ನಾಳೆ ಬರ್ಲಿಕ್ಕೆ ಸಾಧ್ಯತೆ ಹೆಚ್ಚಿದೆ ಅಂತ ಹೇಳಿದ್ದಾರೆ. ಕಾನೂನು ಎಸ್ ಐ ಟಿ ಏನು ಕ್ರಮ ಜರುಗಿಸ್ಬೇಕು, ಕೋರ್ಟು ಇದೆ, ಕೋರ್ಟಲ್ಲಿ ಈಗಾಗಲೇ ಕೇಸ್ ದಾಖಲೆ ಆಗಿರೋದ್ರಿಂದ ಅದು ಮುಂದುವರ್ಕೊಂಡು ಹೋಗುತ್ತೆ. ಅದ್ರ ಬಗ್ಗೆ ನಾವು ಹೆಚ್ಚು ಪ್ರಸ್ತಾಪ ಮಾಡೋ ಅವಶ್ಯಕತೆ
ರಾಜಕೀಯ ಷಡ್ಯಂತ್ರದಿಂದ
ಸರ್, ನಿನ್ನೆ ಅರೆಸ್ಟ್ ಆದ ಸಂದರ್ಭದಲ್ಲಿ ಈ ಮಾತನ್ನು ಹೇಳಿ
ರೇವಣ್ಣ ಅವರನ್ನ ಷಡ್ಯಂತ್ರದ ಮೂಲಕ.
ಬಹುಶಃ ಇದಕ್ಕಿಂತ ಓಪನ್ ಆಗಿ ರಾಜಕಾರಣವನ್ನು ಬೆರೆಸ್ದಲೇ ಸೊ ಕಾನೂನುಬದ್ಧವಾಗಿ ಮಾಡ್ತಕ್ಕಂಥದ್ದು ನಾನು ನೋಡಿಲ್ಲ. ನಮ್ಮ ಮುಖ್ಯಮಂತ್ರಿಗಳಾಗಲಿ, ಉಪಮುಖ್ಯಮಂತ್ರಿಗಳಾಗಲಿ, ಗೃಹ ಮಂತ್ರಿಗಳಾಗಲಿ ಯಾವುದೇ ಥರದ ರಾಜಕಾರಣ ಬೆರೆಸ್ತಕ್ಕಂಥ ಪ್ರಶ್ನೆ ನಮ್ಗೆ ಅವಶ್ಯಕತೆಯೂ ಇಲ್ಲ. ನಾವು ಅದ್ರ ಕಡೆ ಗಮನವೂ ಹರಿಸಲ್ಲ. ಕೋರ್ಟು ಮತ್ತು ತನಿಖಾ ಸಂಸ್ಥೆ ಇದ್ರ ಮಧ್ಯದಲ್ಲಿ ನಡ್ಕೊಳ್ಳೋದು.
ಹ್ಮ್. ಅಲ್ಲ ಸರ್, ಕೆ ಆರ್ ನಗರದ ಶಾಸಕರೇ ಒಂದ್ ರೀತಿಯಲ್ಲಿ ಕುಮ್ಮಕ್ಕು ಕೊಟ್ಟು ರೇವಣ್ಣನ ಮೇಲೆ ಕಂಪ್ಲೇಂಟ್ ಮಾಡಿಸಿರೋದು ಕಿಡ್ನಾಪ್ ಪ್ರಕರಣ ಅಂತ ಈಗ ಆರೋಪ ಮಾಡಿದ್ದಾರೆ ಶಾಸಕರು.
ಈ ಈಗ ಯಮ್ಮ ಬಂದಿರೋ ಸತ್ಯ ಅಲ್ವೇನ್ರಿ? ಬಿಡಿ, ಮತ್ತೆ ಯಾಕೆ ಎಲ್ಲ ತನಿಖೆ ಆಗುತ್ತೆ, ಯಾವುದೇ ಬಗ್ಗೆ ಖಂಡಿತ ನಮ್ಗೆ ಅವಶ್ಯಕತೆನೂ ಇಲ್ಲ.
ಇದ್ರಲ್ಲಿ ರಾಜಕೀಯ ಆ ಥರದ್ದೇನು ಇಲ್ಲ ಅಂತೀರಾ ಹಾಗಿದ್ರೆ? ಅಲ್ಲ, ಅರೆಸ್ಟ್ ಆದ ಸಂದರ್ಭದಲ್ಲಿ ರೇವಣ್ಣ ಈ ಮಾತನ್ನೇ ಹೇಳಿದ್ರು ಅವರೇ.
ನಮಗೂ ಈಗ ಸ್ವಲ್ಪ ಅವರು ಅಕ್ಯೂಸ್ ಆಗಿ ಅರೆಸ್ಟ್ ಮಾಡಿ ಅವ್ರು ಪ್ರೊಡ್ಯೂಸ್ ಮಾಡಿದಾಗ ಒಬ್ಬ ಮಾಜಿ ಪ್ರಧಾನಿಯವ್ರ ಮಗ, ಮಾಜಿ ಮುಖ್ಯಮಂತ್ರಿ ಸೋದರ, ಅವರು ಮಾಜಿ ಮಂತ್ರಿಗಳು, ಸಹಜವಾಗಿ ಅವರಿಗೆ ನೋವಾಗಿರುತ್ತೆ, ಹೇಳಿದ್ದಾರೆ. ನಮಗೂ ಇದೇನು ಖುಷಿ ಕೊಡುವಂಥ ವಿಚಾರ ಅಲ್ಲ, ನಮಗೂ ಬೇಸರ ಇದೆ. ಆದರೆ ಅದು ಪ್ರಕ್ರಿಯೆ, ಯಾರೇ ತಪ್ಪು ಮಾಡಿದ್ರೂ ಕಾನೂನು ಜರುಗಿಸ್ಲೇಬೇಕಾಗತ್ತೆ. ನಾವೇ ಅಲ್ಲ, ಅವ್ರ ಸ್ವಂತ ಮನೆಯವರೇ ಮುಖ್ಯಮಂತ್ರಿ ಆಗಿದ್ರು ಇದು ಅನಿವಾರ್ಯ ಕಾನೂನು. ಇದರಿಂದ ಇದ್ರ ಬಗ್ಗೆ ಹೆಚ್ಚು ಪ್ರಸ್ತಾಪ ಮಾಡೋದ್ಕಿಂತ ಕಾನೂನು ಮುಂದಿನ ಇದನ್ನು ಗಮನಿಸ್ಕೋತೀವಿ.
Okay, thank you.
Thanks.